Hi, welcome back to Sonikaa's Makeover and Boutique YouTube channel.
ಹದಿಮೂರುವರೆ ಇಂಚು. ನೆಕ್ಸ್ಟ್ ಇಲ್ಲಿ ಫೋಲ್ಡಿಂಗಿಗೆ ಬಿಟ್ಟಿದ್ದೀನಿ. ಕೊರಳಿನ ಅಗಲ ಎರಡೂವರೆ ತೊಗೊಂಡಿದ್ದೀನಿ. ಕೊರಳಿನ ಉದ್ದವನ್ನು ಏನು ಮಾಡಿದ್ದೀನಿ, ಅರ್ಧ ಇಂಚ್ ತೊಗೊಂಡಿದ್ದೀನಿ. ಇದು ಬ್ಯಾಕ್ ನೆಕ್ಕು, ಓಕೆನಾ. ನೆಕ್ಸ್ಟ್ ಭುಜದಗಲ ನಮ್ಮದು ಮೂರು ಇಂಚಿತ್ತು, ನಾನು ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಓಕೆ, ಇಲ್ಲಿ ಚೆನ್ನಾಗಿ ಕುತ್ಕೋಬೇಕು ಅನ್ನೋ ಕಾರಣಕ್ಕೆ ಏನು ಮಾಡಿದ್ದೀನಿ ಹೇಳಿ, ಒಂದು ಇಂಚ್ ಎಕ್ಸ್ಟ್ರಾ. ನಾಲ್ಕೂವರೆ ತೊಗೊಳ್ಬೋದು, ಐದು ಇಂಚುನು ತೊಗೊಳ್ಬೋದು, ಓಕೆನಾ. ಭುಜದ ಉದ್ದ ಸಾಮಾನ್ಯವಾಗಿ ನಾವು ಹೆಂಗೆ ತೊಗೊಳ್ತೀವಿ, ಐದೂವರೆ ಇಂಚ್ ತೊಗೊಂಡಿದ್ದೀನಿ, ಭುಜದ ಶೇಪನ್ನು ತೊಗೊಂಡಿದ್ದೀನಿ. ಓಕೆ, ಇಷ್ಟು ತೊಗೊಂಡಾಯ್ತಾ. ನೆಕ್ಸ್ಟ್ ನೋಡಿ ಮುಂಭಾಗವನ್ನು ಹಾಕ್ಕೊಳ್ತಿದ್ದೀನಿ. ಮುಂಭಾಗಕ್ಕೆ ನೋಡಿ ಇಲ್ಲಿ ಈ ಕಡೆ ಕೊನೆಯಿಂದನೇ ಶುರು ಮಾಡೋಣ. ಓಕೆ, ಇಲ್ಲಿ ಬಟ್ಟೆ ಹೆಚ್ಚು ಕಮ್ಮಿ ಇರೋದನ್ನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಒಂದು ಸಮವಾಗಿ. ಓಕೆ, ನೆಕ್ಸ್ಟು
ಇದು ಸ್ವಲ್ಪ ಕಡಿಮೆ ಐತಲ್ಲ.
ಹ್ಞೂ ಇದು ಕಮ್ಮಿ ಇದೆ ಅಲ್ವಾ. ಓಕೆ ಓಕೆ ಇಷ್ಟು ಇಲ್ಲಿ ಕಟಿಂಗ್ ಮಾಡ್ಕೊಳ್ಳೋಕ್ಕಿಂತ ಪುನಃ ಅರ್ಧ ಇಂಚನ್ನ ಡೌನ್ ಮಾಡ್ತಾ ಇದ್ದೀನಿ ಭುಜ. ಓಕೆ, ಲೈಟಾಗಿ ಕ್ರಾಸ್ ಬರಬೇಕು, ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿ ಕೂತ್ ಸ್ಟ್ರೇಟ್ ಆಗಿ ಹಾಕಿದ್ರು ಬರುತ್ತೆ, ನಾನು ಬರಲ್ಲ ಅಂತ ಹೇಳಲ್ಲ. ಫಿನಿಶಿಂಗ್ ನೀಟಾಗಿ ಕೂತ್ಕೊಳ್ಳುತ್ತೆ ಹಿಂಗೆ ಕ್ರಾಸ್ ತೊಗೊಳೋದ್ರಿಂದ. ಯಾವಾಗ ಕಾಲರ್ ತೊಗೊಳ್ತೀರಾ, ಹೈನೆಕ್ ತೊಗೊಳ್ತೀರಾ, ಶರ್ಟ್ ಆಗಿರಲಿ ಡ್ರೆಸ್ ಆಗಿರಲಿ ಯಾವುದೇ ಆಗಿರಲಿ, ಕಾಲರ್ ಎಲ್ಲಿ ಬರುತ್ತೆ ನೋಡಿ ಅಲ್ಲಿ ನೀವು ಭುಜವನ್ನು ಕ್ರಾಸ್ ಮಾಡ್ಕೋಬೇಕಂದ್ರೆ ಕೆಳಗಡೆ ಇಳಿಸ್ಕೋಬೇಕು. ಓಕೆ, ಹಿಂಭಾಗ ಕಟಿಂಗು ಮುಗೀತು. ನಾಲ್ಕು ಇಂಚು. ಈ ನಾಲ್ಕು ಇಂಚಿಗೆ ನಾನು ಇಲ್ಲಿ ಏನು ಮಾಡಬೇಕು ಅಂದರೆ ಸ್ಕೇಲಿಂದ ಮಾರ್ಕ್ ಹಾಕೋಬೇಕು ಒಂದು ಲೈನು. ಓಕೆ, ಹಾಕ್ಕೊಂಡಾದ್ಮೇಲೆ ಕೊರಳಿನ ಅಗಲ ಎಷ್ಟು,
ಎರಡು
ಎರಡೂವರೆ ಇಂಚು ಕೊರಳಿನ ಅಗಲ. ಭುಜದಗಲ ಎಷ್ಟು ತಗೊಂಡೆ,
ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡು
ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡಲ್ವಾ, ನಾಲ್ಕು ಇಂಚು. ನಾಲ್ಕು ಇಂಚು ತಗೊಂಡಾದ್ಮೇಲೆ ಇಲ್ಲಿ ನಾನೊಂದು ಕ್ರಾಸ್ ಲೈನ್ ಹಾಕೋಬೇಕಲ್ವಾ.
ಅರ್ಧ ಇಂಚ್.
ನೆಕ್ಸ್ಟು ಭುಜದ ಉದ್ದವನ್ನು ಐದೂವರೆ ಇಂಚು. ನೆಕ್ಸ್ಟು ಭುಜದ ಶೇಪು ಅರ್ಧ ಇಂಚು. ಓಕೆ, ಮುಂ ಹಿಂಭಾಗ ಆಲ್ರೆಡಿ ಒಂದು ಇಂಚಿಂದ ಮುಗಿಸಿದ್ದೀನಿ. ಇವಾಗಿದು ಮುಂಭಾಗದ್ದು. ಓಕೆ, ಮುಂಭಾಗದ ಕೊರಳಿನ ಉದ್ದ ಎಷ್ಟು, ಏಳು ಇಂಚು. ನೆಕ್ಸ್ಟು ಕೊರಳಿನ ಅಗಲ ಎರಡೂವರೆ. ಅದಾದ ನಂತರ ನೆಕ್ಸ್ಟು ತಗೊಳ್ತಾ ಇರೋದು ಕೊರಳಿನ ಉದ್ದ. ಓಕೆ, ಉದ್ದ ತಗೊಂಡಾದ್ಮೇಲೆ ನೆಕ್ಸ್ಟ್ ತಗೊಳ್ಬೇಕಾಗಿರೋದು ಕ್ರಾಸ್ ಪಟ್ಟಿಯ ಉದ್ದ. ಬಗಲಿನ ಕ್ರಾಸ್ ಪಟ್ಟಿ ಉದ್ದ ಏಳು ಇಂಚಾ.
ಎಸ್.
ಓಕೆ, ಇಲ್ಲಿ ಮುಂಭಾಗದಲ್ಲಿ ಐದು ಇಂಚು.
ಐದು. ಐದು.
ಅದು ಇದು ಕೊಂಕುಳ ಭಾಗದಲ್ಲಿ ಬರೋವಂಥದ್ದು, ಇದು ಫ್ರಂಟಲ್ಲಿ ಬರೋವಂಥದ್ದು. ಇಷ್ಟುವರೆಗೂ ನಾವು ಸಾದಾ ಬ್ಲೌಸಿಗೆ ತೊಗೊಂಡ್ಬಿಡ್ತೀವಿ. ಓಕೆ, ಇದಾದಮೇಲೆ ಎಕ್ಸ್ಟ್ರಾ ನಾಲ್ಕು ಇಂಚ್ ತೊಗೊಂಡಿದ್ದೀವಾ. ನೆಕ್ಸ್ಟ್ ನೋಡಿ, ಇಲ್ಲಿ ಮುಂಭಾಗದಲ್ಲಿ ನಾನು ಯಾವ ಶೇಪ್ ಹೇಳಿದ್ದೀನಿ?
Diamond.
Diamond shape. Okay, diamond shape ಅಂದರೆ ನಾವು ಸಾದಾ ಬ್ಲೌಸಿಗೆ ಈ ರೀತಿ ಹಾಕ್ತೀವಿ. ಇವಾಗ ನಾವಿಲ್ಲಿ ಹೈ ನೆಕ್ ಇಡೋದ್ರಿಂದ ಇಲ್ಲಿ ಏನು ಮಾಡ್ತಾ ಇದ್ದೀನಿ ಹೇಳಿ? ಒಂದು ಇಂಚಿಗೆ ಇಡ್ತಾ ಇದ್ದೀನಿ.
ಒಂದು ಇಂಚು.
ಓಕೆ, ಒಂದು ಇಂಚುವರೆಗೂ ಇಟ್ಟು ಈ ರೀತಿ ತೊಗೊಳ್ತೀವಿ.
ನಾಲ್ಕು ಇಂಚು. ಓಕೆ.
ಹೌದಾ?
ಅದು ಸ್ಟ್ರೈಟಾಗಿ ಹಾಕಿ.
ಇದಿಷ್ಟು ಏನು ಮಾಡಿದೆ, ಈ ಒಂದು ಇಂಚು ನಮ್ಗೆ ಏನಾಗಬೇಕು ಹೇಳಿ? ಓಪನ್ಸ್ ಆಗುತ್ತೆ. ಓಕೆನಾ? ಈಗ ನೋಡಿ, ಬ ಇದ್ರಲ್ಲಿ ಏನು ಮಾಡಿದ್ದೀನಿ, ಬೋರ್ಡಲ್ಲಿ ನಾನು ನಿಮಗೆ ಈ ಜಾಯಿಂಟಿಂಗ್ ಪೀಸಲ್ಲಿ ಕೊಟ್ಟಿದ್ದೀನಿ. ನಾವು ಇದಿಷ್ಟು ಕಟಿಂಗ್ ಮಾಡ್ಕೊತೀವಿ. ಈಗ ನೆಕ್ಸ್ಟ್ ಎಲ್ಲಿಗೆ ಬರುತ್ತೆ ಅಂದರೆ ಈ ಭುಜಕ್ಕೆ ಏನು ಸಮ ಇದೆ ನೋಡಿ, ಹಿಂಗೆ ಬರುತ್ತೆ.
ಹಾಂ.
ಓಕೆ, ಇದರಲ್ಲೇ ಜಾಯಿಂಟಿಂಗ್ ಪೀಸ್ ಬೇಕು ಅಂದ್ರೆ ಏನಾಗುತ್ತೆ, ಇದಿಷ್ಟು ಕಟಿಂಗ್ ಆದರೆ ಇದಿಷ್ಟು ನಿಮಗೆ ಸಿಕ್ಕತ್ತೆ.
ಜಾಯಿಂಟ್.
ಓಕೆ, ಎಕ್ಸ್ಟ್ರಾ ಜಾಯಿಂಟಿಂಗ್ ಪೀಸ್ ಮಾಡ್ಕೋಬೇಕಂದ್ರೆ ಮುಂಚೆ ಮಾಡಿದ ಕಟಿಂಗು, ನನ್ಗೆ ಇದ್ರಲ್ಲೇ ಬೇಕು ಅಂದರೆ ಈ ರೀತಿ ತಗೊಳ್ಬೇಕು.
ಹ್ಞೂ.
ಓಕೆ, ಈಗ ನೋಡಿ, ಓಕೆ, ಈ ಶೇಪ್ ಇದೆ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ಬೇಕು ಹೇಳಿ? ಓಕೆ, ಈ ರೀತಿ ಶೇಪ್ ಹಾಕೋತೀವಿ. ಈ ಕಟಿಂಗ್ ಮಾಡ್ಕೊಳ್ಳೋದು ನಾವೇನು ಕಟಿಂಗ್ ಮಾಡ್ಕೊತೀವಿ ಹೇಳಿ? ಈ ರೀತಿ ಕಟಿಂಗ್ ಮಾಡ್ಕೊತೀವಿ. ಹೌದಾ? ಇಲ್ಲಿವರೆಗೂ ಕಟಿಂಗ್ ಬರುತ್ತೆ. ನೆಕ್ಸ್ಟ್ ಇದಿಷ್ಟು ಶೇಪ್ ಏನಾಗುತ್ತೆ ಅಂದರೆ ಈ ರೀತಿ ಹೋಗಿ ಹಿಂಗೆ ಕಟಿಂಗ್ ಮಾಡ್ಕೊತೀವಿ. ಇದು ಫೋಟೋ ಹೊಡ್ಕೊಮ್ಮ. ಓಕೆ, ಈ ಕಟಿಂಗ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಇದಿಷ್ಟು ಬೇಕು, ಇಲ್ಲಿಂದ ಹಿಂಗೆ ಹೋಗ್ಬೇಕು ಕಟಿಂಗು. ಓಕೆನಾ? ರೌಂಡಲ್ಲಿ ಮಾಡ್ಕೊಂಡ್ರು ಓಕೆ, ಇಲ್ಲ ನಂಗೆ ರೌಂಡ್ ಬೇಡ ಅಂತಂದರೆ ಸೇಮ್ ಶೇಪು. ಓಕೆ ಓಕೆ ಈ ರೀತಿ ಕಟಿಂಗ್ ಇರುತ್ತೆ ಇದು. ಇದು ಯಾವ ರೀತಿ ಕೂತ್ಕೊಳ್ಳುತ್ತೆ ಅಂದರೆ ಈ ರೀತಿ ಕೂತ್ಕೊಳ್ಳುತ್ತೆ. ಓಕೆನಾ?
Okay ma'am.
ಹಿಂದೆ ಕುತ್ತಿಗೆಯಿಂದ ಬರುತ್ತಮ್ಮ ಇದು.
ಹಿಂಗೆ ಬರುತ್ತೆ.
ಕಾಲರ್ ಟೈಪ್ ಅಂದರೆ ಕಾಲರ್ ಅಲ್ಲ, ಹ್ಞೂ
ಕಾಲರ್ ಹಾಕದೇ ಇದ್ರೂ ಅದು ಇಲ್ಲಿ ತನಕ ಇರುತ್ತೆ.
ಓಕೆನಾ?
ಅದು ಕಾಲರ್ ಅಷ್ಟು ಎತ್ತರ ಬರಲ್ಲ.
ಹ್ಮ್.
ಹಿಂಗೆ ಕುತ್ಕೊಳ್ಳುತ್ತೆ ಹಿಂಗೆ.
ಸುಮ್ಮನೆ ಹಿಂಗೆ ಬರುತ್ತೆ.
ಅವಾಗಲೇ
ಓಕೆನಾ?
ಹಾಂ ಮ್ಯಾಮ್.
ಮಾಡಿದ್ದು ಜಾಯಿಂಟ್ ಮಾಡ್ಕೋಬೇಕು.
ಆವಾಗಲೇ ಮಾಡ್ಕೊಂಡಿದ್ದೇನೆಂದರೆ ಎಕ್ಸ್ಟ್ರಾ ತಗೊ ಇದಕ್ಕೂ ಇವಾಗ ಮತ್ತೆ ಎಕ್ಸ್ಟ್ರಾ ತೊಗೊಳ್ಬೇಕು. ಎಕ್ಸ್ಟ್ರಾ ತೊಗೊಂಡಿಲ್ಲ ಅಂದರೆ ಆಗಲ್ಲ ಇದು. ನಾನು ಡಬಲ್ ಸೈಡ್ ಎಕ್ಸ್ಟ್ರಾ ತೊಗೊಳ್ಳೋ ಬದಲು ಡೈರೆಕ್ಟ್ ತೊಗೊಳ್ಳೋಣ ಅಂತ ತೊಗೊಂಡೆ, ಅದು ನಿಮಗೆ ಕಷ್ಟ ಅನಿಸುತ್ತೆ. ಓಕೆ, ಇದನ್ನು ಇದ್ರ ಜೊತೆಗೆ ತೊಗೊಳ್ಳೋದು ಈಸಿ ಅನಿಸುತ್ತೆ.
ಹ್ಮ್.
ಇದರಲ್ಲಿ ನಾವು ಇನ್ನೊಂದು ಪೀಸ್ನ ಎಕ್ಸ್ಟ್ರಾ ಹಾಕೋಬೇಕು, ಯಾಕಂದರೆ ಬಟ್ಟೆ ಹಚ್ಕೊಂಡು ಹೊಲಿಸ್ಕೋಬೇಕಲ್ಲ. ಇದರಲ್ಲಿ ಕ್ಯಾನ್ವಾಸ್ ಕೂಡ ಕಟ್ಟಿಂಗ್ ಮಾಡ್ಕೋಬೋದು ನಾವು.
ಹ್ಮ್.
ಕ್ಯಾನ್ವಾಸ್ ಹಾಕಿದ್ರೆ ನೆಕ್ಸ್ಟ್ ಸ್ಟ್ರೇಟಾಗಿ ಇಲ್ಲಿ ಕೂತ್ಕೊಳ್ಳುತ್ತಂದ್ರೆ ಪೇಪರ್ ಕ್ಯಾನ್ವಾಸ್ ಹಾಕೊಳ್ಬೋದು, ಇಲ್ಲಾಂದರೆ ಬರೀ ಬಟ್ಟೆ ಮೇಲೆ ಮಾಡ್ತೀನಿ ಅಂದರೆ ಬಟ್ಟೆ ಮೇಲೆನೂ ಮಾಡ್ಬೋದು. ಓಕೆನಾ? ಈಗ ಇದಿಷ್ಟು ಕಟಿಂಗ್ ಆಯ್ತಲ್ಲಪ್ಪ. ಇವಾಗ ನೆಕ್ಸ್ಟ್ ಏನು ಮಾಡ್ಕೋಬೇಕು ಹೇಳಿ? ಹಿಂಭಾಗ ಮುಂಭಾಗ ಮುಗಿದ್ಮೇಲೆ
ಎರಡೂವರೆ.
ಅದು ಕಾಮನ್ನಾಗಿ ಎಲ್ರಿಗೂ ಅಷ್ಟೇ ತಗೋಬೇಕಂತ.
ಅವ್ರ ಸೈಜ್ ಪ್ರಕಾರಮ್ಮ,
ಅಂದರೆ ಕುಳ್ಳಗಿರ್ತಾರಲ್ಲ ಮ್ಯಾಮ್ ಅಂಥವ್ರು.
ಅವ್ರ ಅಳತೆ ಬ್ಲೌಸ್ ಹೇಗಿರುತ್ತೆ ಹಾಗೆ, ಕಾಮನ್ ಅಂತ ಏನಿಲ್ಲ ಇದರಲ್ಲಿ, ಆಯಿತಾ? ಅವ್ರ ಅಳತೆ ಬ್ಲೌಸಲ್ಲಿ ಎಷ್ಟು ತೋರಿಸಿರುತ್ತೆ ನಮಗೆ ಅಷ್ಟೇ ತೊಗೊಳ್ಬೇಕು. ಸಹಜವಾಗಿ ಇಷ್ಟೇ ಬರುತ್ತೆ, ಒಂದು ಇಂಚ್ ಹೆಚ್ಚು ಕಡಿಮೆದಲ್ಲೇ ಆಗುತ್ತೆ. ಓಕೆ, ಕ್ರಾಸ್ಗೆ ಬಟ್ಟೆ ಬಿಡ್ತೀವಿ, ಹೌದಾ? ಬಟ್ಟೆ ಬಿಟ್ಟಾದಮೇಲೆ ಸ್ಲೀವ್ಸ್ನ ಉದ್ದ ಉದ್ದ ನಾಲ್ಕು ಇಂಚು ಅಂದ್ಕೊಳ್ಳಿ. ಓಕೆನಾ? ಉದ್ದ ಎಷ್ಟಪ್ಪ?
ನಾಲ್ಕು.
ನಾಲ್ಕು, ಅರ್ಧ ಎಕ್ಸ್ಟ್ರಾ. ಓಕೆ, ನೀವು ಅದನ್ನು ಸ್ಲೀವ್ಲೆಸ್ ಮಾಡ್ತೀನಿ ಅಂದರೂ ಸ್ಲೀವ್ಲೆಸ್ ಮಾಡ್ಬೋದು. ಒಂದು ಸ್ಲೀವ್ಲೆಸ್ ಬ್ಲೌಸ್ ತೋರಿಸ್ಲಾ? ಹೌದಲ್ವಾ? ಒಂದು ಸ್ಲೀವ್ಲೆಸ್ ಬ್ಲೌಸ್ ತೋರಿಸಿಲ್ವಲ್ಲ, ಅದು ಸ್ಲೀವ್ಲೆಸ್ ತೋರಿಸ್ಲಮ್ಮ ಬ್ಲೌಸು?
ಹ್ಮ್
ಹಾಗಾದರೆ ಇದನ್ನ ಸ್ಲೀವ್ ಹಾಕೋದು ಬೇಡ. ಓಕೆ, ಕ್ಯಾನ್ವಾಸ್ ಕೊಡಿ, ಇಟ್ಕೊಂಡು ಮಾರ್ಕ್ ಹಾಕೋಬೇಕು. ಓಕೆನಮ್ಮ? ಮಾರ್ಕ್ ಹಾಕೊಂಡ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಬೇಕು ನಮಗೆ.
ಹ್ಮ್. ಕ್ಯಾನ್ವಾಸ್.
ಓಕೆ, ಎಕ್ಸ್ಟ್ರಾ ಬಟ್ಟೆ ಅಂದಾಜಲ್ಲಿ ಅರ್ಧ ಇಂಚು ಅಥವಾ ಒಂದು ಇಂಚು ತಗೊಳ್ಳ ಕಡೆ ಇಡಿ. ಫಸ್ಟ್ ಬಂತು ನೆಕ್ ರೆಡಿ ಏನಿತ್ತು ಅದನ್ನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆ ಶೇಪ್ ಇತ್ತಲ್ಲಮ್ಮ, ಅದಿಷ್ಟನ್ನು ಕಟಿಂಗ್ ಮಾಡ್ಕೋಬೇಕು. ಈ ಪೀಸ್ಗೆ ನನಗೆ ಲೈನಿಂಗ್ ಬೇಕು ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ. ಮುಂಭಾಗದ ಕೊಡಿ.
Madam ready with question. ಅಲ್ಲಿ ನೋಡ್ರೋ ಫೋಟೋ
ಬಟ್ಟೆ ಹೆಚ್ಚು ಕಡಿಮೆ ಬರಬಾರ್ದು. ಈ ಕಡೆ ಭಾಗ ನಮಗೆ ಈ ಕಡೆ ಭಾಗ ಕರೆಕ್ಟಾಗಿ ಕುತ್ಕೋಬೇಕು. ನೋಡ್ಕೊಂಡಾದ್ಮೇಲೆ ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಹೊಲ್ಕೊಳ್ಳಿ. ನೆಕ್ಸ್ಟ್.
ಸರಿ ಹಾಕೋಬೇಕಿತ್ತು. ಇವಾಗ ಮಧ್ಯದಲ್ಲಿ ಈ ಹಿಂಭಾಗದ ಭುಜ ಏನಿದೆ ನೋಡಿ, ಅದ್ರ ಮಧ್ಯದಲ್ಲಿ ಒಂದು ಕಚ್ಚವನ್ನು ಹಾಕ್ಕೊಳ್ಬೇಕು. ಅಂದರೆ ಅದು ಮಧ್ಯ ಅಂತ ನಮಗೆ ಗೊತ್ತು ಮಾಡ್ಕೊಳ್ಳಿಕ್ಕೆ. ಓಕೆ, ಕಚ್ಚ ಹಾಕ್ಕೊಂಡ್ವಾ? ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟು ಮುಂಭಾಗದ ಪೀಸ್ ತೊಗೊಂಡು ಮುಂಭಾಗದ ಪೀಸು ಕೆಳಗಡೆ ನಾನು ಸೀದಾ ಇಟ್ಕೊಂಡು ಮೇಲ್ಗಡೆ ಉಲ್ಟಾ ತೊಗೊಂಡಿದ್ದೀನಿ. ಓಕೆನಾ? ಈ ಕಡೆ ಭುಜದಿಂದ ಈ ಕಡೆ ಭುಜವನ್ನು ಜಾಯಿಂಟ್ ಮಾಡ್ಕೊಳ್ಬೇಕು. ಓಕೆ, ಈ ಕಡೆ ಭುಜದಿಂದ ಈ ಕಡೆ ಭುಜನ ಜಾಯಿಂಟ್ ಮಾಡ್ಕೊಳ್ಬೇಕು. ಅರ್ಧ ಇಂಚಿಗೆ ನೋಡಿ ನೀಟಾಗಿ ರಫ್ ಹಾಕ್ಕೊಳ್ಳಿ. ಓಕೆ, ರಫ್ ಹಾಕ್ಕೊಂಡಾದ್ಮೇಲೆ ನೋಡಿ ಇದೇ ರೀತಿ ಹೊಲ್ಕೊತ ಬನ್ನಿ. ನಮ್ದು ಈ ವಿಡ್ತ್ ಹೇಗಿರುತ್ತೋ ಇದು ಹಾಗಾಗತ್ತೆ. ನಾಲ್ಕು ಇಂಚ್ ತೊಗೊಳ್ಬೇಕಾ ಅಂತ ಹೇಳಿದ್ರಲ್ಲ, ನಾವು ಇದರಲ್ಲಿ ಇನ್ನೂ ಕಟ್ಟಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಎಕ್ಸಾಂಪಲ್ ತೊಗೊಳೋದು ನಾವು ನಾರ್ಮಲ್ ಸೈಜ್, ಎಕ್ಸೆಲ್ ಸೈಜ್. ನೋಡಿ ಈ ಕಚ್ಚಾ ಬರ್ತಿದ್ದಂಗೆ ನಾವಿಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಓಕೆ, ಕಚ್ಚಾ ಹತ್ರ ಬಂದಂಗೆ ನಿಲ್ಲಿಸ್ತಾ ಇದ್ದೀನಿ. ಓಕೆ, ನಿಲ್ಲಿಸ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂತಂದರೆ ಸಮವಾಗಿ ನೋಡಿಕೊಂಡು ನಮ್ಗೆ ಎಲ್ಲಿಗಾಗುತ್ತೆ ಅಲ್ಲಿಗೆ ನಾವೇನು ಮಾಡಬೇಕು, ಹಿಂಗೆ ಹಿಡ್ಕೊಂಡು ನೋಡ್ಕೋಬೇಕಮ್ಮ. ನೋಡ್ಕೊಂಡ್ಬಿಟ್ಟು ಇಲ್ಲಿಗೆ ನಾವು ಹೊಲ್ಕೋಬೇಕು ಇದನ್ನು. ಓಕೆ, ಇಲ್ಲಿಗೆ ಸಮ ಇದೆ ಅಲ್ವಾ? ಅರ್ಧ ಇಂಚ್ ಬಿಟ್ಕೊಂಡ್ಬಿಟ್ಟು ಕಟಿಂಗ್ ಮಾಡ್ಕೊಂಡ್ವಿ. ಕಟಿಂಗ್ ಮಾಡಿಕೊಂಡು ಇವಾಗ ನೋಡಿ ಸಂಪೂರ್ಣವಾಗಿ ಹಾಕ್ಕೋಬೇಕು ಸೈಜಿಗೆ ತಕ್ಕನಂಗೆ. ಇವಾಗ ಸ್ಟಾರ್ಟಿಂಗಿಂದ ಹಾಕ್ತೀನಿ ಮತ್ತೆ. ಓಕೆ, ನಿಮ್ಗೆ ಅಲ್ಲಿ ಇಲ್ಲಿ ಗ್ರಿಪ್ ಸಿಕ್ಕಲ್ಲ ಅಂದರೆ ಈ ಕಡೆದೇನು ಹಾಕ್ಕೊಂಡಿದ್ರಲ್ಲ ಅದನ್ನ ಬಿಚ್ಕೋಬೋದು. ಬಿಚ್ಕೊಂಡು ಒಟ್ಟಿಗೆ ಹಾಕ್ತೀನಿ ಅಂದ್ರೂ ಹಾಕ್ಬೋದು. ಫಸ್ಟಿಗೆ ಹಿಂಗೆ ಸೈಜ್ ನೋಡಿಕೊಂಡು.
ಕವಿತಕ್ಕ,
ಕವಿತಕ್ಕ ಮತ್ತು ಎಂ ಬಿ ಕೆ ಅಕ್ಕ, ಅನು ಅಕ್ಕ, ನೇತ್ರ,
ಕವಿತಕ್ಕ ಮತ್ತೆ ನೇತ್ರ. ನಾನು ನೋಡ್ಕೊಂತ ಇದ್ದೀನಿ ಹೋಗು. ನಂದಿನಿ, ಅನು ಅಕ್ಕ, ನಂದಿನಿ.
ಹಾಂ, ನಂದಿನಿ ಹೋಗ್ರಿ.
ಹೋಗ್ರಮ್ಮ ಹೋಗ್ರಿ.
ಬೇಗ.
ಹೋಗ್ರಾ?
ಅಕ್ಕ, ನೀವು ಹೋಗ್ರಿ.
ಇರ್ಲಿ, ಹೋಗಿ.
ನೀವು ಹೋಗ್ರಿ.
ಬರುತ್ತೆ, ಹೋಗು.
ಬೇಗ. ಇನ್ನೊಬ್ರು ಕವಿತಾ.
ಯಾಕೆ
ಸಂಗೀತ.
ಎಮ್ಮಿಂಗ್ ಮಾಡ್ಕೋಬೇಕು, ಹಿಂಗೆ ಕೂತ್ಕೊಳ್ಳುತ್ತೆ.
ಮೇಡಮ್, ಖಾರ ಹಾಕ್ಬೇಕು.
ಬೇಡವಾ?
ಜಿಪ್ ಇಟ್ಕೋಬೋದಲ್ಲ?
ಕ್ರಾಸ್ ಪಟ್ಟಿ ಕೊಡ್ರಮ್ಮ. ಅಪೋಸಿಟ್ ಇದೆ ಅಲ್ವಾ? ನಮಗಿಲ್ಲೂ ಸಹ ಅಪೋಸಿಟ್ ಬರಬೇಕು. ಮೂರುವರೆ ಇಂಚಿನ ಶೇಪ್ ಇತ್ತಲ್ವಾ, ಅದರ ಅದು ಅದರ ಅಪೋಸಿಟ್ ಸೇಮ್ ಟು ಸೇಮ್ ಅಲ್ಲಿ ಎಷ್ಟು ಬಂದಿತ್ತೋ ಅಷ್ಟೇ ಬಂದರೆ ನಮ್ಮ ಕ್ರಾಸ್ ಪಟ್ಟಿಗೆ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಉಲ್ಟಾ ಆಗ್ಬಿಡುತ್ತೆ. ಒಂದೊಲಿಗೆ ಹಾಕ್ಕೋಬೇಕು. ಇದಾಗುತ್ತೆ ಅಂತ ಹೇಳ್ಬಿಟ್ಟು ಸೀದಾ ಸೀದಾ ಹಾಕ್ತೀನಿ ನಾನು ಕ್ರಾಸ್ ಪಟ್ಟಿಗೆ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಹೇಳಿ, ಸುತ್ತಲೂ ಹೊಲಿಗೆ ಹಾಕ್ಕೋತಿದ್ದೀನಿ. ಸೀದಾ ಸೀದಾ ಹಚ್ಚೋದನ್ನು ನೋಡ್ಕೋಬೇಕಿತ್ತಲ್ಲ ನೀವು. ಅಮ್ಮ ಓಕೆ, ಕೆಳಗಡೆ ಬರ್ತಕ್ಕಂಥ ಟಕ್ಸ್ನ ಉದ್ದ ಎರಡು ಇಂಚು, ಸುತ್ತಳತೆ ಒಂದೂವರೆ ಇಂಚು, ಹೌದಲ್ವಾ? ನೆಕ್ಸ್ಟು ಇವೆರಡೂ ಭಾಗನ ಸಮ ಮಾಡಿಕೊಂಡು ಉದ್ದ ಎಷ್ಟು? ಎರಡು ಇಂಚು, ಸುತ್ತಳತೆ ಅರ್ಧ ಒಳಗಡೆ. ನೆಕ್ಸ್ಟು ಭುಜದ ಕ್ರಾಸ್ ಹತ್ರ ಬರ್ತಕ್ಕಂಥ ಟಕ್ಸು ಉದ್ದ ಮೂರು ಇಂಚು, ಅಗಲ ಅರ್ಧ ಒಳಗಡೆ. ಅಂತ ಕ್ರಾಸ್ ಪಟ್ಟಿ ಈ ರೀತಿ ನೋಡಿ ಡೈರೆಕ್ಟಾಗಿ ಡಬಲ್ ಇಟ್ಕೊಂಡ್ಬಿಟ್ಟು ಈ ರೀತಿ ಹಚ್ಕೋತ ಹೋಗೋದು. ನಾವು ಹಿಂಗೆ ಹಾಕ್ಕೊಳ್ಳುವಾಗ ಈ ಕ್ರಾಸ್ ಪಟ್ಟಿ ಹಿಂಗೆ ಬರುತ್ತಲ್ವಾ, ಇದು ಬರಬಾರ್ದು ಅಂದರೆ ಹಿಂಗೆ ಮಾಡ್ಕೋಬೇಕು. ನನಗೆ ಹಿಂಗೆ ಮಾಡೋಕ್ಕೆ ಕಷ್ಟ ಆಗುತ್ತಂದರೆ ನಾನು ನಿಮಗೆ ಮೊದಲೇ ಸರಿ ಹೇಳ್ಕೊಟ್ಟಿದ್ದೆ ನೋಡಿ ಕ್ರಾಸ್ ಪಟ್ಟಿ ಶೇಪ್.
ಇಷ್ಟಿರುತ್ತೆ. ನೆಕ್ಸ್ಟ್ ಮೇಲ್ಗಡೆ ಒಂದು ಹೊಲಿಗೆ ಹಾಕ್ಕೊಳ್ಳೋದು, ಉಕ್ಸ್ ಹಾಕ್ಕೊಳ್ಳೋಂಥದ್ದು. ಅದನ್ನು ನಾವು ಮೇಲ್ಗಡೆ ಇಟ್ಕೊಂಡು ಒಳಗಡೆ ಒಳಸಾಕ್ತೀವಲ್ವಾ, ಮುಗೀತು. ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಕೆಳಗಡೆಯಿಂದ ಹಚ್ಬೇಕಲ್ವಮ್ಮ ಇದನ್ನು.
ಹ್ಞೂ.
ಕೆಳಗಡೆಯಿಂದ ಹಚ್ಬೇಕಲ್ವಮ್ಮ ಇದನ್ನು.
ಹ್ಞೂ.
ಮಾಡ್ತಾಯಿದ್ದೀವಿ, ಹೌದಾ? ಅದಕ್ಕೆ ನಾವು ಪೈಪಿಂಗ್ನೇ ಮಾಡ್ಕೋಬೇಕು, ಇಲ್ಲ ಹೊಲ್ಸಾಕ್ಕೊಳ್ಬೇಕು. ಓಕೆ, ಹೊಲ್ಸಾಕೊಳ್ಳೋಕೆ ಈಗ ಆಪ್ಷನ್ ಇಲ್ಲ ನಮಗೆ. ಹಾಗಾಗಿ ಆಪ್ಷನ್ ಇದೆ, ಇಲ್ಲ ಅಂತಲ್ಲ. ಇದನ್ನೇ ನಾವು ಇಲ್ಲರ್ಧ ಇಲ್ಲರ್ಧ ಮಾಡಿಸಿ ಹಿಂಗೆ ಹೊಲ್ಕೊಂಡ್ಬಿಡ್ಬೋದು, ಈ ಹೊಲಿಗೆ ಬಿಚ್ಕೊಂಡು. ಹಂಗೂ ಮಾಡಿಕೊಂಡ್ರೆ ನಮ್ಗೊಂದು ಅರ್ಧ ಇಂಚ್ ಬಟ್ಟೆ ಒಳಗಡೆ ಹೋಗ್ಬಿಡುತ್ತೆ. ಹಾಗಾಗಿ ಪೈಪಿಂಗ್ ಥರ ಮಾಡ್ಕೋಬೋದು. ಓಕೆನಾ? ಬಟ್ಟೆ ಹಚ್ಬಿಟ್ಟು ಒಳ್ಸಲ್ಗೆ ಹಾಕೋದು ತೋರಿಸ್ತೀನಿ. ಇದನ್ನಾದರೂ ಸಹ ನಾವೇನು ಮಾಡಬೇಕು ಅಂದರೆ ಕ್ರಾಸ್ ಕಟಿಂಗೇ ಮಾಡ್ಕೋಬೇಕು. ಯಾಕಂದರೆ ಶೇಪ್ ಹೇಗಿದೆ ಹಾಗೆ ಕ್ರಾಸ್ ಮಾಡ್ಕೊಳ್ಳೋದೆ ನಾವು ಸ್ಟ್ರೇಟಾಗಿ ಮಾಡ್ಕೊಂಡು ಮಾಡ್ಕೊಳಕ್ಕೆ ಹೋದರೆ ಒಳ್ಸೊಳ್ಸಿ ಬೀಳುತ್ತೆ. ಅಟ್ಯಾಚ್ ಮಾಡಿಕೊಂಡು ಹೊಲ್ಕೊತೀವಿ. ನೋಡಿ, ಸೇಮ್ ಇದೆಯಾ ಅಂತ. ಓಕೆ, ಸೇಮ್ ಇದ್ದಾಗ ನೆಕ್ಸ್ಟ್ ಬಂದು ಬರ್ತೀವಿ. ಇವಾಗ ಇಲ್ಲಿ ಎರಡು ಆಪ್ಷನ್ ಇದೆ, ಪೈಪಿಂಗ್ ಥರ ಮಾಡ್ಬೋದು, ಇಲ್ಲ ಮೇಲೆ ಪಟ್ಟಿ ಥರ ಮಾಡ್ಬೋದು. ಓಕೆನಾ? ಪಟ್ಟಿ ಥರ ಮಾಡಬೇಕು ಅಂತಂದರೆ ನಾವು ಈ ರೀತಿ ಹಚ್ಕೋಬೇಕು ಉಲ್ಟಾಯಿಂದ. ಹೀಗೆ ಮಾಡ್ಕೊಂಡ್ಮೇಲೆ ಲೈಟಾಗಿ ಕಚ್ಚಾ ಹಾಕ್ಕೋಬೇಕು. ಪ್ಯಾಟರ್ನ್ ಹಿಂಗೆ ಹೊಳಸ್ಕೊಂಬಿಟ್ಟು ಇಲ್ಲಿ ನೋಡಿ, ಸೇಮ್ ಇಷ್ಟು ಮೇಲ್ಗಡೆ ಹಿಂಗೆ ಹೊಲಿಗೆ ಹಾಕ್ಕೋಬೇಕು. ಹಾಕ್ಕೋಬೇಕಾದ್ರೆ ಈ ಪಾರ್ಟ್ ಏನಾದರೂ ನಿಮಗೆ ಜಾಸ್ತಿ ಆಗಿದೆ, ಮೇಲ್ಗಡೆ ಕಾಣಿಸುತ್ತೆ ಅನ್ನೋ ಥರ ಇದ್ದರೆ ಎಕ್ಸ್ಟ್ರಾ ಇರೋದನ್ನು ಕಟ್ಟಿಂಗ್ ಮಾಡ್ಕೋಬೇಕು.
ಕಟ್ ಮಾಡ್ಕೋಬೇಕು.
ಇಲ್ಲಿ ಎಕ್ಸ್ಟ್ರಾ ಇರೋದನ್ನ ಏನು ಮಾಡಬೇಕು?
ಕಟ್ ಮಾಡ್ಕೋಬೇಕು.
ಓಕೆನಮ್ಮ, ರೆಡಿಮೇಡ್ ಥರ ಕಾಣಿಸ್ತಾ ಇದೆಯಾ? ಟಕ್ಸ್ ಹಿಡಿತೀನಿ ಇನ್ನೊಂದಿಲ್ಲಿ. ಆ ಟಕ್ಸ್ ಹಿಡಿಬೇಕು ಅಂದರೆ ಈ ಕ್ರಾಸ್ ಪಟ್ಟಿ ಬಿಟ್ಬಿಟ್ಟು ಈ ಭಾಗ ಈ ಭಾಗನ ಸಮ ಮಾಡ್ಕೋಬೇಕು. ಅರ್ಧ ಇಂಚಿಗೆ, ಹೌದಾ? ಉದ್ದ ನಾಲ್ಕು ಇಂಚಿಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೂ ಈ ವಿಡಿಯೋ ವಾಚ್ ಮಾಡಿದಂತಹ ಎಲ್ಲರಿಗೂ lots of love you.
ಡೈರೆಕ್ಟಾಗಿ ನಮ್ಗೆ ಎಷ್ಟು ಬೇಕಾ.
Bye.